ಒಂದು ಘಟನಾ ನಡೀತು. ಭೃಗು ಮಹರ್ಷಿ ಅಂತ ಒಬ್ಬ ಇದ್ದ, ಬಹಳ ದೊಡ್ಡವ ಮಹರ್ಷಿ ಆತ, ಬಹಳ ಸಮರ್ಥ. ಆತನ ಹೆಸರು ದೇಶದ ತುಂಬೆಲ್ಲ ಭೃಗು. ಆತನಿಗೆ ಒಬ್ಬ ಹೆಂಡತಿ ಖ್ಯಾತಿ ಅಂತ, ಬಹಳ ಒಳ್ಳೆಯವಳು, ಬಹಳ ಸಾತ್ವಿಕಳು. ಒಂದು ಸುಂದರವಾದ ಆಶ್ರಮವನ್ನು ಕಟ್ಟಿಕೊಂಡಿದ್ದ. ಬಹಳ ಚಂದ ಆಶ್ರಮ. ಆಗಿನ ಕಾಲದಲ್ಲಿ ನೀವು ಹೆಂಗೆ ತೋಟದ ಮನ್ಯಾಗ ಇರ್ತೀರಲ್ಲ, ಅವಕ ಆಶ್ರಮ ಅಂತಾರೆ. ತೋಟದ ಮನೆ ಊರಾಗಲ್ಲ, ತೋಟದಾಗ. ಸುಂದರವಾದಂಥ ಮನೆ ಮಧ್ಯ, ಸುತ್ತಮುತ್ತ ಒಳ್ಳೆಯ ತೋಟ, ತಮಗೇನು ಬೇಕೋ ಎಲ್ಲ ದವಸ ಧಾನ್ಯ ಹಣ್ಣ ಹಂಪ್ಲ ಎಲ್ಲ ಬೆಳೀತಾ ಇದ್ರು. ಅಂಥದೊಂದು ಭೃಗು ಮಹರ್ಷಿಯ ಸುಂದರ ಆಶ್ರಮ. ಆಶ್ರಮದಲ್ಲಿ ಶಿಷ್ಯರು ಅವರು ಕಲಿಸ್ತಿದ್ರು. ಅಂಥ ಮಕ್ಕಳನ್ನು ಕೂಡಿಸಿಕೊಂಡು ಕಲಿಸುವಂಥ ಕೆಲಸ ಭೃಗು ಮಹರ್ಷಿ ಮಾಡ್ತಿದ್ರು. ಅಂಥವ್ರ ಆಶ್ರಮದಾಗ ಒಂದು ಸಲ ಒಂದು ಘಟನಾ ನಡೀತು. ದೇವತೆಗಳಿಗೆ ಮತ್ತು ಅಸುರರಿಗೆ ಯುದ್ಧ ಆಗಿತ್ತು. ಆ ಯುದ್ಧದಲ್ಲಿ ದೇವತೆಗಳು ಬಹಳ ಪ್ರಬಲ ಆಗಿದ್ರು. ಒಮ್ಮೊಮ್ಮೆ ಅವ್ರು ಗೆಲ್ತಾರ, ಒಮ್ಮೊಮ್ಮೆ ಇವ್ರು ಗೆಲ್ತಾರೆ. ಒಮ್ಮೆ ದೇವತೆಗಳೇ ಓಡ್ತಾ ಇರ್ತಾರೆ, ಒಮ್ಮೊಮ್ಮೆ ಅಸುರರು ಓಡ್ತಾ ಇರ್ತಾರೆ. ಏನು ಮಜಾ ಬರದಾರ ಪುರಾಣ ಬರೆದವ್ರು, ಎಷ್ಟು ಶಾಣ್ಯಾರದಾರ. ಒಬ್ಬರನ್ನ ಓಡಿಸಿಲ್ಲ ಅವರು. ಒಮ್ಮೆ ಇವರು, ಒಮ್ಮೆ ಅವರು, ಒಮ್ಮೆ ಅವ್ರು ಗೆಲ್ತಾರ, ಒಮ್ಮೆ ಇವ್ರು ಗೆಲ್ತಾರ. ಖಾಯಂ ಒಬ್ಬರೇ ಗೆಲ್ಲುವುದಿಲ್ಲ. ಖಾಯಂ ಒಬ್ಬರೇ ಗೆದ್ರೆ ಅದಕ್ಕೆ ಜೀವನ ಅನ್ನೋದಿಲ್ಲ. ಇಲ್ಲೇನು ಓಟದಾಗ ನೀವು ನೋಡ್ರಿ, ಒಂದೇ ನಂಬರ್ ಯಾವಾಗಲವ ಬಂದ ಅಂದ್ರೆ ಯಾರೂ ನೋಡಕ ಹೋಗುದಿಲ್ಲ. ಏ ಅವನೇ ಬರ್ತಾನೆ ಬಿಡು ಅಂತಾರೆ. ಮತ್ತೊಬ್ಬ ಅವ ಸೋಲ್ಬೇಕು, ಇನ್ನೊಬ್ಬ ಬರಬೇಕು, ಅವಾಗ ಮಸ್ತ್ ಅನಿಸ್ತದ ನೋಡಾಕ. ಹೌದಲ್ಲ ಹೇಳಿ, ಎಷ್ಟು ಮಸ್ತ್ ಅನಿಸ್ತದ. ಹಂಗೆ ಜೀವನದಾಗ ಒಮ್ಮೆ ಸುಖ ಬರ್ತದ, ಅದ್ರ ಕೂಡ ಒಂದು ಸ್ವಲ್ಪ ದುಃಖ ಬಂತು ಅಂದ್ರೆ ಸುಖದ ಮಹತ್ವ ಗೊತ್ತಾಗ್ತದೆ. ಒಮ್ಮೆ ಅಪಜಯ ಆಯಿತು ಅಂದ್ರೆ ಜಯದ ಮಹತ್ವ ಗೊತ್ತಾಗ್ತದೆ. ಒಮ್ಮೆ ಎಡವಿ ಬಿದ್ದೇವಿ ಅಂದ್ರೆ ದಾರಿಯ ಮಹತ್ವ ಗೊತ್ತಾಗ್ತದೆ. ಅವಾಗ ಮನ್ಯಾಗ ಒಂದೊಂದು ಸಲ ನೀವು ಜಗಳ ಮಾಡಬೇಕು, ಆದರೆ ಮನಿ ಒಡ್ಯಂಗ ಮಾಡಬಾರ್ದು.
ಜಗಳ ಹೆಂಗಿರ್ಬೇಕು ಅಂದ್ರೆ ಜಗಳ ಮುಗಿದ ಕೂಡಲೇ ಊಟ ನಡೆದಿರ್ಬೇಕು, ಹಂಗಿರ್ಬೇಕದ. ಅದಕ್ಕೆ ಅದು ಬೇಕ, ಸ್ವಲ್ಪ ಸ್ವಲ್ಪ ಇರ್ಬೇಕಾಗ್ತದೆ. ಸ್ವಲ್ಪ ಅಷ್ಟಕ್ಕೆ ಅಷ್ಟಷ್ಟು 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 ಮಸ್ತಾಗಿರ್ಬೇಕು. ಹಂಗೆ ಅವರಲ್ಲಿ ಜಗಳ ಶುರುವಾಗಿತ್ತು. ಅವ್ರದ್ದು ಜಗಳ ಹೆಂಗಂದ್ರೆ ಹೊಡೆದಾಟ ಬಡದಾಟ ಕೊಲಿ ಮಾಡೋದು ಎಲ್ಲ ಮಾಡ್ತಿದ್ರು. ಯುದ್ಧ ಅಂದ್ರೆ ಏನು, ಹಾಸಿಗೆ ಹಾಸ್ಕೊಂಡು ಮಲ್ಕೊಳ್ದೇನು? ನಾವು ಸುಮ್ಮನೆ ಅಂತೇವೆ ಯುದ್ಧಸ್ಯ ವಾರ್ತಾ ರಮ್ಯಾ ಅಂತ, ಕೇಳಾಕ್ ಚಲೋ, ಅಲ್ಲಿ ಹೋದ್ರೆ ಗೊತ್ತಾಗ್ತದೆ ಏನಾಗ್ತದ. ಪಾಪ ಅಲ್ಲಿದಲ್ಲೇ ಬಿದ್ದಿರ್ತಾವ, ಕೈ ಹೋಗಿರ್ತಾವ, ಕಾಲು ಹೋಗಿರ್ತದೆ, ಪ್ರಾಣಿಗಳು ಬಂದು ಎಳ್ದಾಡ್ತಿರ್ತಾವ, ನೀರು ಬೇಕಾಗಿರ್ತದೆ, ಅನ್ನ ಬೇಕಾಗಿರ್ತದೆ, ಯಾರಿರೋದಿಲ್ಲ, ರಕ್ತ ಸುರಿತದೆ, ಯಾರು ಕೇಳೋರು? ಹಂಗೆ ಅವಾಗಿನ ಕಾಲದ ಯುದ್ಧಗಳು. ಹಂಗೆ ಇಬ್ಬರಿಗೆ ಯುದ್ಧ ಆಗಿತ್ತು. ಮತ್ತು ಇಬ್ಬರು ಅಣ್ಣತಮ್ಮರು, ದಾನವರು ದೇವತೆಗಳು ಅಣ್ಣತಮ್ಮರು, ಅಣ್ಣತಮ್ಮರೇ ಜಗಳಾಡೋದು ಅಂತ ಅವ ಬರದಾನ. ಅವರೇ ಕೆಟ್ಟ ಜಗಳ ಮಾಡೋರು. ಎಲ್ಲರನ್ನ ಕಟ್ಕೊಂಡು ಅವ್ರದೊಂದು ಗುಂಪು ಮಾಡ್ಕೊಂಡು ಇವ್ರದೊಂದು ಗುಂಪು ಮಾಡ್ಕೊಂಡು ಇಬ್ಬರು ಜಗಳ ಮಾಡ್ತಾ ಇದ್ರು, ಯುದ್ಧ ಮಾಡ್ತಾ ಇದ್ರು. ಅವರನ್ನು ಹೊಡ್ಕೋತ ಹೊಡ್ಕೋತ ಬಂದರು. ಆ ದೇವತೆಗಳ ಅಸುರರಿದ್ರಲ್ಲ, ದಯ ಸುರರು ಅಸುರರು, ದೇವತೆಗಳು ಇವರು ದಾನವರು, ಇವರು ಮುಂದೆ ಓಡ್ಕೋತ ಓಡ್ಕೋತ ಬಂದರು. ಅವರು ಬೆನ್ನತ್ತಿದ್ರು ದೇವತೆಗಳು, ಎಲ್ಲ ಶಸ್ತ್ರ ಹಿಡ್ಕೊಂಡು ಹೆಂಗೆ ಬೆನ್ನತ್ತಿದ್ರು, ಎಲ್ಲ ಶಸ್ತ್ರಗಳು. ನಮ್ಮ ದೇವರೆಲ್ಲ ಶಸ್ತ್ರ ಹಿಡಿದಿದ್ರು, ಕೊಡ್ಲಿ ಬಡಿಗೆ ಅವು ಇವು. ಹಿಡಿಯೋದು ಹೆಂಗೆ, ಒಂದು ಹೂ ಹಿಡಿಯೋದು ಹೆಂಗೆ? ಬುದ್ಧನ ಕೈಯೊಳಗೆ ಒಂದು ಹೂವ, ಅದು ಹೆಂಗೆ ಶಸ್ತ್ರ ಹಿಡ್ಕೊಂಡು ಹೊರಟಿದ್ರು ಹೊಡ್ಕೊಂತ. ಅದೇನು ಮುಂದೆ ದಾನವರು ಬಂದ್ರಲ್ಲ ಸು ಅಸುರರು, ಅವರು ಎಲ್ಲರೇ ಆಶ್ರಯ ಪಡಿಬೇಕಲ್ಲ, ಭೃಗು ಋಷಿಯ ಹತ್ತಿರ ಬಂದರು. ಅವಾಗ ಭೃಗು ಋಷಿ ಅವರು ಬೇರೆ ಕಡೆ ಇದ್ದರು. ಖ್ಯಾತಿ ಅವರ ಹೆಂಡತಿ ಬಹಳ ಒಳ್ಳೆಯವಳು. ಆಕೆ ಅವರು ಬಂದರು, ಅವರು ಆಸರ ಬೇಡಿದರು, ಶರಣಾಗತಿ ಆದರು, ನಮ್ಮನ್ನು ಕಾಪಾಡು ಅಂದರು. ಅವಾಗ ಋಷಿಗಳಿಗೆ ಒಂದು ನಿಯಮ, ಖ್ಯಾತಿಗೆ ಅದು ಬಹಳ ಪ್ರಿಯ, ಯಾರು ಆಶ್ರಯಕ್ಕೆ ಬರ್ತಾರೆ ಅವರನ್ನು ರಕ್ಷಿಸಬೇಕು. ಯಾರೇ ಬಂದಿರಲಿ ಅವರು ರಕ್ಷಿಸ್ರಿ ಅಂತ ಬಂದರೆ ಅವರನ್ನು ರಕ್ಷಿಸೋದು ನಮ್ಮ ಕರ್ತವ್ಯ ಅಂದ್ಲು. ಅವ್ರಿಗೆಲ್ಲ ಆಶ್ರಮದಲ್ಲಿ ಇಟ್ಲು. ಆ ಬಳಿಕೆಯವರು ಬಂದರು, ಎಲ್ಲ ಶಸ್ತ್ರ ತಗೊಂಡು ಬಂದರು, ಅವ್ರನ್ನ ಹೊಡ್ಕೋತ ಬಂದರು. ಆವಾಗ ಆಕೆ ತಡೆದ್ಲು, ಬರಬೇಡಿ ನಮ್ಮ ಆಶ್ರಮದಲ್ಲಿ, ಅಸುರರಿಗೆ ನಾವು ಆಶ್ರಯ ಕೊಟ್ಟಿದ್ದೇವೆ, ನೀವು ಬರಬೇಡಿ ನಮ್ಮ ಆಶ್ರಮದಲ್ಲಿ ಅಂದ್ಲು.
ಅವಾಗ ಅವ್ರು ಕೇಳ್ಬೇಕಲ್ಲ, ಅವಾಗ ಇಲ್ಲೆಲ್ಲಿರ್ತದೆ? ಕೈಯಾಗ ಬಡಿಗೆ ಹಿಡಿದು ಹೊಡಿತಾ ಇರುವಾಗ, ರಕ್ತ ರಕ್ತ ಹರಿತಾ ಇರುವಾಗ ಮಾತುಗಳು ಕೇಳಿಸ್ತಾವೇನು? ಖ್ಯಾತಿ ಬಹಳ ದೊಡ್ಡವಳು, ತಪಸ್ವಿ ಆಕೆ. ಆಕೆ ಹೇಳಿದ್ಲು, ಇದು ಯುದ್ಧ ಸರಿಯಲ್ಲ, ಹೊಡೆಯೋದು ಸರಿಯಲ್ಲ, ಅವರ ಆಶ್ರಯಕ್ಕೆ ಬಂದಿದಾರ, ಆಶ್ರಯ ಕೊಡೋದು ನಮ್ಮ ಧರ್ಮ ಅಂದ್ಲು. ಆವಾಗ ದೇವತೆಗಳು ಕೇಳಲಿಲ್ಲ. ಆವಾಗ ಆಕೆ ಅಂದ್ಲು, ಒಳಗೆ ಕಾಲ ಹಾಕಿದ್ರಿ ಅಂದ್ರೆ ನೀವೆಲ್ಲ ಮೂರ್ಛಿತರಾಗ್ತೀರಿ ಅಂದ್ಲು. ಯಾರ್ಯಾರು ಬಂದರೋ ಎಲ್ಲ ಮೂರ್ಛೆಯಾಗಿ ಬಿದ್ದಿದ್ರು. ಅವ್ರದ್ದು ಹೆಂಗೆ ಶಸ್ತ್ರ ಇರಬೇಡ. ಒಬ್ಬ ಹೆಣ್ಮಗಳು, ಆಕೆ ಮಾತು ಎಷ್ಟು ಪ್ರಭಾವಿಯಾಗಿತ್ತು ಅಂದ್ರೆ ಅವು ಅಲ್ಲಿದಲ್ಲೇ ಬಿದ್ದಿದ್ದು ದೇವತೆಗಳೆಲ್ಲ. ಹಿಂಗೆ ಬರ್ದಾರ. ಇದನ್ನ ನೋಡಿ ಸಿಟ್ಟಿಗೆದ್ದು ವಿಷ್ಣು ಬಂದ. ಬಂದು ಖ್ಯಾತಿ ಇದ್ಲಲ್ಲ, ಈಕೆಯ ರುಂಡನ್ನ ಕತ್ತರಿಸಿ ಹಾಕಿದ. ಮತ್ತು ವಿಷ್ಣು ಅಂದ್ರೆ ಯಾರು ನಿಮಗೆ ಗೊತ್ತಿರಾಕಿಲ್ಲ. ಇದೇನು ಯಾರ ರುಂಡ ಕತ್ತರಿಸಿ ಹಾಕ್ತಾನಲ್ಲ, ಆಕೆಯ ಅಳಿಯ, ಲಕ್ಷ್ಮಿಯ ತಾಯಿ ಖ್ಯಾತಿ. ಇವ ಎಂಥ ದ್ವೇಷ, ಎಂಥ ಕ್ರೋಧ ಬಂದು ಅದು ಗೊತ್ತಾಗಲಿಲ್ಲ. ನಮ್ಮದಿದು ನಮ್ಮ ಸಂಬಂಧಿಕರಿವರು, ನಮ್ಮ ಅತ್ತೆಯವರು ಬಹಳ ಒಳ್ಳೆಯವರು, ಸಾತ್ವಿಕರು, ಅವರ ಮಗಳನ್ನ ನಾನು ಲಗ್ನ ಆಗೇನಿ ಅನ್ನೋದು ಸಹಿತ ಮರೆತ. ದ್ವೇಷ ಮಾಡಿಸ್ತದೆ. ದ್ವೇಷ ಮನಸ್ಸನ್ನ ತುಂಬಿತು ಅಂದ್ರೆ ಅಣ್ಣೇನು, ತಮ್ಮೇನು, ತಂಗೇನು, ಅಕ್ಕೇನು, ನಮ್ಮವರೇನು ಅವರೇನು, ಎಲ್ಲ ಹೋಗೇ ಬಿಡ್ತದ. ಯಾವುದು ಒಳ್ಳೆಯದು ಯಾವುದು ಕೆಟ್ಟ ಗೊತ್ತಾಗದಂಗೆ ಆಗ್ತದೆ. ಅದು ದ್ವೇಷ. ಅದೊಂದು ಬಗೆಯ ಉರಿ ದ್ವೇಷ ಅದ, ಎಲ್ಲವನ್ನ ಕೆಡಿಸ್ತದೆ. ಸುಮ್ಮನೆ ರುಂಡ ಹಾಗೆ. ಆ ಬ ಭೃಗು ಬಂದ, ನನ್ನ ಹೆಂಡತಿಯನ್ನ, ಭೃಗು ಅಂದ್ರೆ ಯಾರು? ಇವನ ಮಾವ, ಮಗಳನ್ನ ಕೊಟ್ಟಿದ್ದ, ತನ್ನ ಅತ್ತೆಯನ್ನ ಕೊಂದ. ಏನೂ ಮಾಡಿರಲಿಲ್ಲ, ಜಗಳ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಅತ್ತೆಯನ್ನ ಕೊಂದ. ಹೆಂಗಿರ್ಬೇಕದ? ನಮ್ಮ ದೇಶದಾಗ ಅಂಥವೇನು ಭಾಳ ನಡೆಯುವುದಿಲ್ಲ, ಅವರ ಮಾಡ್ತಾರೆ ಹಿಂಗ ಹೇಳಿ. ದ್ವೇಷ ಯಾರನ್ನೂ ಬಿಡೋದಿಲ್ಲ. ದ್ವೇಷ ಹೊಕ್ಕಿತು ಅಂದ್ರೆ ಜಗತ್ತನ್ನ ನಾಶ ಮಾಡಿಬಿಡ್ತದೆ.
ಅವಾಗ ಭೃಗು ಋಷಿ ಬಂದ, ಹೆಂಡತಿ ಸತ್ತು ಬಿದ್ದಿದ್ಲು. ಅವ ವಿಷ್ಣುವಿಗೆ ಹೇಳ್ದ, ಅಳಿಯನಿಗೆ, ನೋಡೋ ಎಂಥ ಒಳ್ಳೆಯವಳು ನನ್ನ ಹೆಂಡತಿ, ಆಕೆಯನ್ನು ನಾಶ ಮಾಡಿದಿ ಅಂದಾಗ ನಿನಗೆ ಶಾಪ ಕೊಡ್ತೀನಿ ಅಂದ. ನೀನು ಹೋಗು, ಹತ್ತು ಸಲ ಭೂಮಿ ಮೇಲೆ ಹುಟ್ಟು ಅಂದ. ನಿನಗೂ ಗೊತ್ತಾಗಲಿ ಒಮ್ಮೆ ಕಷ್ಟ ಏನದ ಗೊತ್ತಾಗಲಿ, ನೀನು ಹಿಂಗ ಆರಾಮದಿ ಈಗ ಹೋಗು, ಭೂಮಂಡಲದಾಗ ಹೋಗು, ಹೋಗಿ ರಾಮನಾಗಿ ಹುಟ್ಟು, ಮತ್ತೇನ್ರಿ ಆಗಿ ಹುಟ್ಟು. ಆ ಬಳಿಕ ರಾವಣ ಬರ್ತಾನೆ, ಒಯ್ತಾನೆ, ಅಳ್ಕೊಂತ ಇರು ಅಂತಂದು. ಹೆಂಗಿದೆಲ್ಲ ಕಥೆಗಳಿವು. ಎದರ ಕಥೆಗಳು? ಪ್ರೇಮದ ಕಥೆಗಳಲ್ಲ, ದ್ವೇಷದ ಕಥೆಗಳು. ವಿಷ್ಣು ಮಹತ್ವದ್ದಲ್ಲ ಇಲ್ಲೇ, ರಾಮ ಮಹತ್ವದ್ದಲ್ಲ, ನಮ್ಮ ನಮ್ಮ ಮನಸ್ಸೇ ಹಿಂಗದಾವಂತವ ಬರೆದದ್ದು. ಸುಮ್ಮನೆ ಒಂದು ರೂಪಕ ಕೊಟ್ಟ ಅಷ್ಟೆ, ಅವ್ರ ಹೆಸರು ಹಾಕಿದ. ನಾವ ನಮ್ಮಲ್ಲಿ ದ್ವೇಷ ಶುರುವಾಯಿತು ಅಂದ್ರೆ ಯಾರೇನು, ತಂದೆ ಏನು, ತಾಯಿ ಏನು, ಗುರು ಏನು, ಶಿಷ್ಯನು, ಯಾವುದೇನು ಹಾಕಿ ಬಿಡ್ತೀವದ. ದ್ವೇಷ ವಿನಾಶ ಮಾಡುವಂಥ ಭಯಾನಕವಾದ ಶಸ್ತ್ರ ಅದ. ಅದು ಒಂದು ಇತ್ತು ಅಂದ್ರೆ ದೇಶ ಬದುಕೋದಿಲ್ಲ, ದೇಶದ ಸಂಪತ್ತ ಹೆಚ್ಚೋದಿಲ್ಲ, ದೇಶದಲ್ಲಿ ಜ್ಞಾನ ವೃಕ್ಷ ಬೆಳೆಯೋದಿಲ್ಲ, ದೇಶದಲ್ಲಿ ಪ್ರೇಮದ ವರ್ಷಣ ಆಗೋದಿಲ್ಲ. ಹೆಂಗ ಸೌಖ್ಯ ಶಾಂತಿ ಸಿಗತ್ತ ಹೇಳಿ? ದ್ವೇಷ ಎಷ್ಟು ಭಯಾನಕ ಪರಿಣಾಮಗಳನ್ನು ಮಾಡ್ತದೆ. ಹೇಳ್ತಾರೆ ಬಸವಣ್ಣನವರು, ಎಷ್ಟು ಚಲೋ ಮಾತು ಹೇಳ್ತಾರೆ, ಹೇಳ್ತಾರೆ ಎಷ್ಟು ಮಸ್ತಾಗಿ ಹೇಳ್ತಾರೆ. ತನಗೆ ಮುನಿಯವರಿಗೆ ಗೊತ್ತಾತಲ್ಲ, ತಾ ಮುನಿಯ ಲೇಖಯ್ಯ, ತನಗಾದ ಆಗೇನು ಅವರಿಗಾದ ಛೇಗೇನು ಹೇಳು, ತನಗಾದ ಆಗೇನು ಅವರಿಗಾದ ಛೇಗೇನು. ತನ್ನ ತನುವಿನ ಕೋಪ, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಎಷ್ಟು ಚಂದದ. ನಮ್ಮ ಮನೆಯಾಗ ಹತ್ತಿದ ಬೆಂಕಿ ಮೊದಲ ನಮ್ಮ ಮನೆ ಸುಡ್ತದೆ, ಆ ಬಳಿಕ ನೆರೆ ಮನೆ ಸುಡ್ತದೆ. ಹಂಗ ನಮ್ಮ ಮನ್ಯಾಗ ಹತ್ತಿದ ದ್ವೇಷದ ಬೆಂಕಿ ಮೊದಲು ನಮ್ಮನ್ನೇ ಮುಗಿಸ್ತದೆ, ಆ ಬಳಿಕ ಹೊರಗ.
ಎಷ್ಟು ಚಲೋ ಪ್ರಶ್ನೆ ಕೇಳ್ತಾನೆ ಬಸವಣ್ಣ. ತನಗೆ ಮುನಿವರಿಗೆ ತಾ ಮುನಿಯಲೇಕಯ್ಯ. ಜಗತ್ತು ಬೇಕಾರ ನಮ್ಮನ್ನು ದ್ವೇಷಿಸಲಿ, ನಾವ್ಯಾಕಪ್ಪ ದ್ವೇಷ ಮಾಡೋದು? ನಾವ್ಯಾಕೆ? ಅವ್ರು ನಮ್ಮ ಮ್ಯಾಲ ಸಿಟ್ಟಿಗೆದ್ದಾರ ಹೇಳೋಲ್ರೇಕೆ, ನಾವ್ಯಾಕೆ ಹೇಳೋದು? ಯಾಕೆ ನಾವು ಎದ್ದೇವಿ ಅಂತ ತಿಳ್ಕೊಂಡು ನಾವು ದ್ವೇಷ ಮಾಡದೇವಿ ಅಂದರೆ ಏನಾಗ್ತದೆ? ನಮಗಾದ ಆಗೇನು, ಅವರಿಗಾದ ಛೇಗೇನು? ನಮ್ಮಲ್ಲಿ ದ್ವೇಷ ಶುರುವಾದರೆ ನಮಗಾದ ಲಾಭ ಏನು, ಅವ್ರಿಗೆ ಆದ ಹಾನಿ ಏನು ಹೇಳು ಅಂದರು ಬಸವಣ್ಣನವರು. ಹೇಳು, ನಮಗೇನು ಲಾಭ, ಅವ್ರಿಗೇನು ಹಾನಿ, ಏನಾಯ್ತು? ತನುವಿನ ಕೋಪ ಅದು ವ್ಯಕ್ತ ಆಯಿತು ಅಂದ್ರೆ, ಹೊರಗೆ ದೇಹದಾಗ ವ್ಯಕ್ತ ಆಯಿತು ಅಂದ್ರೆ ತನ್ನ ಹಿರಿತನದ ಕೇಡು. ಅವಾಗ ಅವ ಅತ್ಯಂತ ಸಣ್ಣ ಕೀಳು. ತನ್ನ ಮನದ ಕೋಪ ಅರುಹಿನ ಕೇಡು. ಮನಸ್ಸಿನಲ್ಲಿ ಕೋಪ ಬಂತು, ದ್ವೇಷ ಬಂತು ಅಂದ್ರೆ ಏನು ಮಾಡ್ತದೆ? ನಮ್ಮ ಸಾರಾಸಾರ ವಿವೇಚನಾ ಶಕ್ತಿಯನ್ನೇ ನಾಶ ಮಾಡಿಬಿಡ್ತದೆ. ಒಳಗ ಜ್ಞಾನ ಮರೆಯಾಗ್ತದೆ, ಜ್ಞಾನದ ದೀಪ ವಿವೇಕದ ದೀಪ ಆರ್ತದೆ. ಹೊರಗ ಲೋಕದಲ್ಲಿ ನಾವು ಕೆಟ್ಟವರಾಗ್ತೇವಿ. ದ್ವೇಷ ಹೀಗೆ ಮಾಡೋದು. ಇಂಥ ದ್ವೇಷ ಮುಂದಂತಾರೆ ಕೇಡು, ಇದೊಂದು ಬೆಂಕಿ ಇದೆ. ಮನೆಯ ಕಿಚ್ಚು ಮನೆಯ ಸುಟ್ಟಲ್ಲದೆ, ನಮ್ಮ ಮನೆಯಾಗ ಹತ್ತಿದ ಕಿಚ್ಚ ಮೊದಲ ನಮ್ಮ ಮನೆಯನ್ನ ಸುಡ್ತದೆ, ಆ ಬಳಿಕ ಮಂದಿ ಮನಿ. ಹಾಗ ನಮ್ಮ ಮನಸ್ಸಿನಲ್ಲಿ ಹತ್ತಿದ ದ್ವೇಷ ಮೊದಲ ನಮ್ಮನ್ನ ಮುಗಿಸ್ತದೆ, ಆ ಬಳಿಕ ಸಮಾಜಕ್ಕೆ ಹೋಗ್ತದೆ. ನಿನಗೆ ಬಂದ ಲಾಭ ಏನು ಹೇಳು, ಲಾಭ ಏನಾಯಿತು ಹೇಳು. ಬಸವಣ್ಣವರು ಎಷ್ಟು ಛಲೋ ಪ್ರಶ್ನೆ ಕೇಳಿದ. ನಾವು ನಮ್ಮ ಮನಸ್ಸಿಗೆ ಕೇಳಿಕೊಳ್ಳೋದು ಬಂದ ಲಾಭ ಏನವ, ಏನಾಯಿತು? ಒಂದು ಬಾಂಬ್ ಹಿಂಗೆ ಹಾರಿಸ್ದೇವಿ, ಒಂದು ಸಾವಿರ ಜನ ಸತ್ರು, ಆಯ್ತೇನು ಅಂತ, ಏನು ಲಾಭ ಏನಾಯಿತು ಅಂತ, ಯಾರಿಗೇನು ಲಾಭ ಆಯಿತು? ಈಗ ಆಗುವುದಿಲ್ಲ, ಜಗತ್ತಿನಾಗ ನಡೆದಿಲ್ಲ, ಎಲ್ಲ ನಡೆದದು.
ಇದರಿಂದ ನಮ್ಮ ಬದುಕೇ ಹಾಳಾದೀತೆ ವಿನಃ ಜಗತ್ತು ಸಾವಕಾಶ ಮುಂದುವರಿಯೋದದ. ಈಗ ಇಲ್ಲಿ ಬೆಂಕಿ ಹಾಕಿ ಆಕಾಶವನ್ನು ಸುಟ್ಟು ಬಿಡ್ತೇನೆ ಅಂದ್ರೆ ಆಕಾಶ ಸುಟ್ಟೋಗ್ತದೇನು? ಹೊಗೆ ಆಗ್ತದೆ, ಹೊಗೆಯಾಗ ನೀ ಸಿಕ್ಕೋತಿ ಅಷ್ಟೇ. ನೀನೂ ಹೋಗ್ತಿ ಆರಿ, ಬೆಂಕಿನೂ ಆರಿ ಹೋಗ್ತದೆ, ಮಳೆ ಬೀಳ್ತದೆ, ಸ್ವಚ್ಛ ವಾತಾವರಣ ಮತ್ತೆ ಜಗತ್ತಿನಲ್ಲಿ ತಯಾರಾಗ್ತದೆ. ಅದು ಜಗತ್ತ. ಕೆಟ್ಟವ್ರನ್ನೆಲ್ಲ ತೆಗೆದು ಹಾಕ್ತದೆ, ಚಲೋ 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 ವಸ್ತುಗಳನ್ನೇ ನಿರ್ಮಾಣ ಮಾಡ್ತದೆ. ಎಷ್ಟು ಹೊಲಸು ಮಾಡಿದರೆ ಏನಾಯಿತು? ಮಳೆ ಕಿತ್ತಿ ಹಾಕ್ತದೆ, ಬಿಸಿಲ ಒಣಗಿಸಿ ಬಿಡ್ತದೆ, ಗಾಳಿ ಸ್ವಚ್ಛ ಮಾಡ್ತದೆ. ಜಗತ್ತ ಇದು ಸ್ವಚ್ಛ, ಇದು ಪ್ರೇಮದ ರೂಪ ಜಗತ್ತ. ಮಳಿ ಅಂದ್ರೆ ಏನು? ಮಳಿ ಅಂದ್ರೆ ಭಗವಂತನ ಪ್ರೇಮದ ವರ್ಷಾವಾದ ನಿಸರ್ಗದ ಪ್ರೇಮ ಬೀಳ್ತಿರ್ತದೆ, ಅದು ನೀರಾಗಿ ಬರ್ತದೆ. ನೀರು ಕುಡಿಯುವ ಮನುಷ್ಯನ ಮನಸ್ಸಿನಲ್ಲಿ ಪ್ರೇಮದ ವಾಸನೆಯನ್ನು ತುಂಬುತ್ತದೆ. ಅಂತ ಮಾಡಬೇಕು. ಪ್ರೇಮ ಇದು ಬಹಳ ಅದ್ಭುತವಾದ ವಸ್ತು. ಇದನ್ನು ಆರಿಸಬಾರದು, ಇದನ್ನು ಕಾಯಿಸಬಾರದು, ಇದನ್ನು ಕೆಡಿಸಬಾರದು. ಸ್ವಚ್ಛ ಪವಿತ್ರವಾಗಿ ಉಳಿತು ಅಂದರೆ ಭಗವಂತ ದೂರಲ್ಲ, ಅಮೃತ ಸ್ವರೂಪ ಛ. ಅದನ್ನು ವರ್ಣಿಸ್ತಾರ. ಪ್ರೇಮ ಹೆಂಗದ ಅಂದ್ರೆ ಅಮೃತ ಇದ್ದಂಗದೆ. ಅದನ್ನು ನಾವು ಕುಡಿಬೇಕು. ಏನರೇ ಕುಡಿಯೋದಕ್ಕಿಂತ ಅಮೃತ ಇದಕ್ಕೆ ಭಕ್ತಿಯ ಅಮೃತ, ಪರಮ ಪವಿತ್ರ ಪ್ರೇಮದ ಅಮೃತ ಇದೆ. ಇದು ಕುಡಿದು ಬಳಕ ನಾವು ಒಕ್ಕಲತನರೇ ಮಾಡೋಣ, ವ್ಯಾಪಾರರೇ ಮಾಡೋಣ, ಆಫೀಸ್ದಾಗ ಕೆಲಸ ಮಾಡೋಣ, ಇಲ್ಲವೇ ಜಗತ್ತನ್ನರೇ ಆಳೋಣ, ಏನು ಮಾಡಿದರೂ ಸಹಿತ ಒಳಗ ಪ್ರೇಮದ ಪವಿತ್ರ ಪ್ರೇಮ ತುಂಬಿತ್ತು ಅಂದರೆ ಮಾಡುವ ಕೆಲಸ ಎಲ್ಲ ಸುಂದರ ಆಗ್ತಾವ. ಅವೇ ಪೂಜಾ, ಅದು ಪೂಜಾ. ಹೇಳಿ, ಒಬ್ಬ ಹೊರಟಾನ ಹೊಡ್ಯಾಕ ಹೊಡ್ಯಾಕ ಹೊರಟಾನ, ಒಂದು ಬ ಕತ್ತಿ ಅಥವಾ ಕೊಡ್ಲಿ ಹಿಡ್ಕೊಂಡಾನ, ಹೊಡ್ಯಾಕ ಹೊಂಟಾನ. ದೇವಾಲಯ ಹೊರಗೆ ಕೊಡ್ಲಿ ಇಟ್ಟಾನ, ಒಳಗೆ ಹೋಗಿ ಪರಮಾತ್ಮನೇ ನನ್ನ ಕೆಲಸ ಆಗಲಿ ಅಂದ. ದೇವರು ಇವ ಹೇಳ್ದಂಗೆ ಕೇಳ್ತಾನ. ಹಿಂಗೆಲ್ಲ ಆಗಲಿ ಅಂತ ಅವ ಹೇಳ್ಕೋತ ಆದ್ರೆ ಗತಿ ಏನು ಜಗತ್ತಿಂದ? ಕೈಗೆ ಹೊಲಸತ್ಯದ, ಮನಸ್ಸಿನಾಗ ದ್ವೇಷ ತುಂಬ್ಯದ, ದೇವನ ಸಾಮೀಪ್ಯ ಹೆಂಗೆ ಸಿಗ್ತದ? ದೇವರಂದ ಹೋಗು ಹೋಗು, ಬರೋಬ್ಬರಿ ಜೈಲಿಗೆ ಹೋಗು ಅಂದ.
ದೇವನ ಕೆಲಸ ಮಾಡಲಿಕ್ಕೆ ಬಂದ ನೀನು ಹಿಂಗೆಲ್ಲ ಮಾಡ್ಕೋತ ಹೋದ್ರೆ ಜಗತ್ತು ಸುಧಾರಿಸ್ತದೋ ಏನು, ನೀನು ಬದುಕ್ತೀಯೋ? ಚೆನ್ನಾಗಿ ಹೇಳು ಒಂದಿಷ್ಟ. ನಕ್ಕೋತಿರಕ್ಕೆ ಏನಾಗ್ಯದ ನಿನಗೆ? ಏನು ಕೊರತೆ ಅಂತದ? ಒಬ್ಬನ ತೆಗೆದು ಬಿಟ್ರೆ ಮುಗಿತೇನು ಜಗತ್ತು? ಎಲ್ಲ ಮುಗಿತ, ಸ್ವಚ್ಛ ಸ್ವರ್ಗ ಆಗ್ತದ ಇದ ಹೇಳಿ. ಒಂದು ಕಸ ಕಿತ್ತಿದ್ರೆ ಮುಗಿತೇನು? ಕಸನೂ ಇರೋದೇ, ಅದರಾಗ ನಮ್ಮ ಬೆಳೆ ಬೆಳ್ಕೋಬೇಕು, ಎಲ್ಲ ಮಾಡಬೇಕು. ಮನುಷ್ಯ ಕಸ ಅಂದರೆ ಕಸ ಅಲ್ಲ, ಅದು ಆಹಾರವೇ. ಭೂಮಿಗೆ ಬಹಳ ಪುಷ್ಟಿ ಕೊಡ್ತದೆ, ಭೂಮಿಗೆ ಆಹಾರ ಅದು. ಹಾಗೆ ಜಗತ್ತಿನಲ್ಲಿ ನಾವೆಲ್ಲರೂ ಇರಬೇಕು. ಎಲ್ಲರೂ ಸಣ್ಣವರು, ದೊಡ್ಡವರು, ಗಳಿಸಿದವರು, ಗಳಿಸಲಾರ್ದವರು ಎಲ್ಲರೂ ಇರಬೇಕು. ಹೆಣ್ಣುಮಕ್ಕಳು ಇರಬೇಕು, ಗಂಡು ಮಕ್ಕಳು ಇರಬೇಕು, ನಕ್ಕೋತಿರಬೇಕಷ್ಟೆ. ಪರಸ್ಪರಲ್ಲೇ ಸದ್ಭಾವನ ಇರಬೇಕು. ಅದಕ್ಕೆ ಭಕ್ತಿ ಅಂತ ಕರೆದಾರೆ. ಭಕ್ತಿ ಅಂದರೆ ಪವಿತ್ರವಾದ ಪ್ರೇಮ. ಕೆಡಿಸಬಾರ್ದು, ಪ್ರೇಮವನ್ನು ಕೆಡಿಸ. ಬಹಳ ಅಪರೂಪದ ವಸ್ತು ಅದು. ಜಗತ್ತಿನಲ್ಲಿ ಅದರಂಥ ವಸ್ತು ಯಾವುದದೆ? ಅದರಷ್ಟು ಬೆಲೆ ಇನ್ಯಾವುದಕ್ಕದೆ? ಅಷ್ಟದ್ಭುತವಾದ ವಸ್ತು. ಒಬ್ಬ ತಾಯಿ ಇದ್ಲು, ಮಗ ಇದ್ದ. ಸುಮ್ಮನೆ ಒಂದು ನಿಮಿಷ, ತಾಯಿ ಮಗ ಇಬ್ಬರೂ ಕೂಡ ದೇಹ ಬಿಟ್ರು ಆಕಸ್ಮಿಕವಾಗಿ. ಬಿಟ್ಟು ಕೂಡಲೇ ತಾಯಿ ಮಗ ಇಬ್ಬರೂ ಕೂಡಿ ಹೊರಟ್ರು. ಎಲ್ಲೇ ದೇಹ ಬಿಟ್ಟು ಬಳಕ ಮುಂದೆ ಒಂದು ಸ್ಥಾನಕ್ಕೆ ಬಂದು ನಿಂತರು ಅಂತರಿಕ್ಷದಲ್ಲಿ. ಅಲ್ಲಿ ದ್ವಾರಪಾಲಕ ನಿಂತಿದ್ದ. ಒಂದು ಕಡೆ ಸ್ವರ್ಗ ಅಂತ ಬರೆದಿದ್ರು, ಸ್ವರ್ಗದ ಮಹಾದ್ವಾರ ಅಂತ. ಅದರ ಸಮೀಪದಲ್ಲೇ ಅದರ ವಿರುದ್ಧವಾಗಿ ಇನ್ನೊಂದು ಕಡೆ ಈ ಕಡೆ ಸ್ವರ್ಗದ ಮಹಾದ್ವಾರ ಅಂತ ಬರೆದಿದ್ರು, ಈ ಕಡೆ ನರಕದ ಮಹಾದ್ವಾರ ಅಂತ ಬರೆದಿದ್ರು. ಮಧ್ಯದಲ್ಲಿ ಅವ ದೇವದೂತ ಕೂತ್ಕೊಂಡಿದ್ದ. ಇಬ್ಬರು ಬಂದರು. ಬಂದ ಕೂಡಲೇ ತಾಯಿ ಮಗ ಇಬ್ಬರೂ ಕೂಡ ಬಂದಾರೆ. ಮಗನಿಗೆ ಕೇಳ್ದ, ಯಾರು ಅವ ದೇವದೂತ, ಏನೇನು ಮಾಡಿದೀಯಾ ಜೀವನದಲ್ಲಿ ಅಂತ ಕೇಳ್ದ. ಅವಂದೆಲ್ಲ ಖಾತೆ ತೆಗೆದ. ಇವ ಹೇಳೋದನ್ನು ಕೇಳ್ಕೊಂಡ, ಖಾತೆನೂ ಬಿಚ್ಚದ. ಅವಾಗ ದೇವದೂತ ಹೇಳ್ದ, ನಿನಗೆ ಸ್ವರ್ಗದ ಬಾಗಿಲಲ್ಲ, ಸ್ವರ್ಗದ ಕಡೆ ಮುಖ ಸಹಿತ ಮಾಡಬೇಡ ಅಂದ. ಹಂಗನಿ ಬದುಕಿದೆ, ಹಂಗನಿ ಬದುಕಿದೆ, ಜೀವನವನ್ನೆಲ್ಲ ಹೊಲಸ ಮಾಡಿದೆ, ನಿನಗೆ ಸ್ವರ್ಗದಾಗ ಬಿಡುವ ಇದಿಲ್ಲ, ಅವಕಾಶ ಇಲ್ಲ ಅಂದ.
ನೀನು ಇಲ್ಲದ ನೋಡು ಬಾಗಿಲ, ಈ ಬಾಗಿಲ ತೆರೀತದ, ಹೋಗಿ ನಿಲ್ಲು, ಒಳಗ ಹೋಗ್ತೀಯ ಅಂದ. ಹುಡುಗ ನಡ್ಗಾಕ್ ಶುರು ಮಾಡಿದ. ತಾಯಿ ಮುಂದೆ ಬಂದ್ಲು. ಅವಾಗ ತೆಗೆದ ಯಾರು? ದೇವದೂತ. ಆಕೆಗೆ ಹೇಳ್ದ, ತಾಯಿಯೇ ನಿನಗೆ ಸ್ವರ್ಗದ ಬಾಗಿಲ ತೆರೆದದು, ಹೋಗು ಅಂದ. ಆವಾಗ ತಾಯಿ ಹೇಳಿದ್ಲು, ನಾನು ತಾಯಿ, ನಾನು ಸ್ವಚ್ಛಾಗಿ ಬದುಕಿದ್ದೇನೆ, ನನ್ನ ಮಗನ್ ನಾನು ಪ್ರೀತಿಸ್ತಾನೆ ಬದುಕೇನಿ, ಅವ ಹೆಂಗರೇ ಯಾಕಿರೋಲ್ಲ ಯಾಕೆ, ನಂದೊಂದು ಮಾತು ಕೇಳು, ಅವನು ಬದಲು ನಾ ನರಕಕ್ಕೆ ಹೋಗ್ತೇನೆ, ಅವನು ಸ್ವರ್ಗಕ್ಕೆ ಒಯ್ಯ ಅಂತ. ನಾನು ಎಲ್ಲೇ ಹೋಗಲೇ ಪ್ರೇಮದ ದೀಪವನ್ನು ಉರಿಸ್ತಾ ಹೋಗ್ತೇನೆ, ನರಕ ಸಹಿತ ಸ್ವರ್ಗವಾದೀತು ಅಂದ್ಲು. ನನ್ನ ಮಗ ಈ ಕಡೆ ಹೋಗ್ಲಿ ಅಂದ್ಲು. ಮಗ ಅಷ್ಟೇ ಅಲ್ಲ, ಯಾರೇ ಬರಲಿ ಈ ಕಡೆ ಹೋಗ್ಲಿ ಅಂದ್ಲು. ನಾನು ಅವರ ಪರವಾಗಿ ಈ ಕಡೆ ಹೋಗ್ತೀನಿ ಅಂದ್ಲು. ಇದು ಪವಿತ್ರ ಪ್ರೇಮಿ. ಅದಕ್ಕಾಗಿ ಅಲ್ಲ, ಸುಮ್ಮನೆ ಸುಮ್ಮನೆ. ಆಕೆ ಹೇಳ್ತಾಳೆ, ನನ್ನ ಮಗ ಅಂತಲ್ಲ, ಯಾವನೇ ಬರಲಿ, ಯಾರೇ ಬರಲಿ, ದೇವದೂತನೇ ನನ್ನ ಪರವಾಗಿ, ಅವನ ಪರವಾಗಿ ನಾನು ಈ ಕಡೆ ಹೋಗ್ತೇನೆ, ಅವಳ ಪರವಾಗಿ ನಾನು ಈ ಕಡೆ ಹೋಗ್ತೇನೆ, ನೀನು ಅವರನ್ನು ಈ ಕಡೆ ತೆರೆದು ಬಿಡು, ನನಗೆ ಒಬ್ಬಳಿಗೆ ಇಲ್ಲಿ ಒಳಗೆ ಬಿಡು ಅಂದ್ಲು. ಇದು ಪವಿತ್ರ ಭಕ್ತಿ ಅದ. ಅವಾಗ ದೇವದೂತ ಹೇಳ್ದ, ತಾಯಿಯೇ ನೀನು ಒಳಗೆ ಹೋದ್ರೆ ನರಕ ನರಕಾಗಿ ಉಳಿಯೋದಿಲ್ಲ, ಅದು ನಂದನ ವನವಾಗಿ ಮಾರ್ಪಡ್ತದೆ. ನರಕ ಆಗೋದು ದ್ವೇಷದಿಂದ, ನರಕ ಆಗೋದು ಅಸೂಯೆಯಿಂದ. ನಿನ್ನ ಮನಸ್ಸು ಅಷ್ಟು ಸ್ವಚ್ಛ, ಅಂಥ ಮನಸ್ಸನ್ನು ತಗೊಂಡು ಒಳಗೆ ಹೋದಿ ಅಂದ್ರೆ ದುರ್ವಾಸನೆಯೆಲ್ಲ ಸುವಾಸನೆ ಆಗ್ತದೆ, ಕತ್ತಲೆಯೆಲ್ಲ ಬೆಳಕಾಗ್ತದೆ, ಬಾಡುವ ಮನಸ್ಸುಗಳೆಲ್ಲ ಅರಳಕ್ ಶುರುವಾಗ್ತವ, ವಸಂತ ಬಂದಂಗಾಗ್ತದೆ. ತಾಯಿಯೇ ನಿನಗೆ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ನಿನಗೆ ಬೇಕಾದ್ರೆ ಮತ್ತೆ ಭೂಮಂಡಲಕ್ಕೆ ಹೋಗಬಹುದು ಅಂದ. ಮತ್ತ ತಾಯಿ ಭೂಮಂಡಲಕ್ಕೆ ಬಂದು ಎದಕ್ಕೆ? ಪ್ರೇಮವನ್ನು ಹರಸಾಕ, ಜಗತ್ತಿನಾಗ ಕಲಸಾಕ. ಇದು ಜೀವನ. ಅದಕ್ಕೆ ಪವಿತ್ರ ಪ್ರೇಮ, ಅದಕ್ಕೆ ಏನಂತೇವಿ? ಭಕ್ತಿ ಅಂತ ಕರಿತೇವೆ. ಎಂಥ ಭಕ್ತಿ ಅನ್ನುವ ಪ್ರೇಮದಲ್ಲ ಬಹಳ ಶುದ್ಧವಾದದ್ದು. ಇದಕ್ಕೆ ವಿರೋಧ ಅಂದ್ರೆ ದ್ವೇಷ.